ಸಿದ್ಧಾಶ್ರಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿ ಮಹೋತ್ಸವಗಳಾಗುವವು. ಆ ಸಮಯದಲ್ಲಿ ಏಳು ದಿನದ ತನಕ ರಾತ್ರಿ ಹಗಲು ಭಜನೆ ಕೀರ್ತನಾದಿಗಳು ನಡೆಯುತ್ತವೆ. ಶಿವರಾತ್ರಿ ಮಹೋತ್ಸವಕ್ಕೆ ಲಕ್ಷಾವಧಿ ಜನರು ಬರುವರು. ಇವರೆಲ್ಲರ ದಿಶೆಯಿಂದ ಮಠದಲ್ಲಿ ಅಡಿಗೆ ತಯಾರಾಗುವುದು ಮತ್ತು ದಿನಕ್ಕೆರಡಾವರ್ತಿ ಎರಡು ಸಾರಿ ಜನರಿಗೆ ಭೋಜನವನ್ನು ಹಾಕುವುದು. ಇದು ದೊಡ್ಡ ಜನಸಮುದಾಯಕ್ಕೋಸ್ಕರ ಬಹಳ ನೀರಿನ ಖರ್ಚು ಆಕ್ಕಿತ್ತು. ಇದಕ್ಕಾಗಿ ನೀರು ಭಾಳ ಬೇಕಾಗಿತ್ತು. ಅದಕ್ಕಾಗಿ ಮಳೆಯಿಂದನ ತುಂಬುವಂತಹ ಒಂದು ದೊಡ್ಡ ಕೆರೆ ಇತ್ತು ರೀ ಸಿದ್ಧಾರೂಢರ ಮಠದಾಗ, ಈಗಾದರೂ ಐತಿ. ಆ ಕೆರೆ ತುಂಬಬೇಕು, ಅದ ನೀರು ಉಪಯೋಗ ಮಾಡಿಕೊಂಡು ಜಾತ್ರೆ ಮಾಡಬೇಕು. ಒಂದು ಸಾರಿ ಏನಾಗಿಬಿಟ್ಟಿತ್ತಂತಂದ್ರೆ ಕೆರೆ ನೀರು ಬತ್ತಿತ್ತು ರೀ, ಬರಗಾಲ ಬಿದ್ದಿತ್ತು, ಮಳಿನ ಆಗಲಿಲ್ಲ. ಆವಾಗ ಶಿವರಾತ್ರಿ ಉತ್ಸವ ನೋಡ್ರೆ ಭಾಳ ಸಮೀಪ ಬಂದಿತ್ತು. ಕೆರೆಯಾಗ ನೋಡ್ರೆ ಒಂದು ಹನಿನೂ ನೀರಿಲ್ಲ. ಇದನ್ನು ನೋಡಿ ಸದ್ಗುರುಗಳು ಭಕ್ತರನ್ನು ಕುರಿತು ಹೇಳ್ತಾರೆ ಏನಂದ್ರೆ, ಇಲ್ಲಿ ಕೆರೆಯು ಬರಿದಾಗಿರುವುದು, ಉತ್ಸವ ದಿಶೆಯಿಂದ ನೀರಿಲ್ಲ, ಉತ್ಸವಕ್ಕೆ ಅಸಂಖ್ಯ ಜನರು ಬರ್ತಾರೆ, ಅವರಿಗೋಸ್ಕರ ಬಹಳ ನೀರು ಬೇಕಾಕತಿ, ಬಹುದೂರದಿಂದ ಅತಿ ಪ್ರಯಾಸಪಟ್ಟು ನೀರು ತರಬೇಕಾಕತಿ. ಆದ್ದರಿಂದ ನನ್ನ ಅಭಿಪ್ರಾಯ ಏನಂದ್ರೆ ಈ ವರ್ಷ ಉತ್ಸವ ನಡೆಸೋದು ಬಿಟ್ಟು ಬಿಡಬೇಕು ಅಂತ ಸಿದ್ಧಾರೂಢರು ಹೇಳಿಬಿಟ್ರು ಭಕ್ತರಿಗೆ. ಆಮೇಲೆ ನಿಮಗೆಲ್ಲ ಏನಾಕತಿ, ನೀರು ತರಬೇಕಾದ್ರೆ ಭಾಳ ಕಷ್ಟ ಆಗ್ತೈತಿ. ಉತ್ಸವ ಅಂದ್ರೆ ಎಲ್ಲರಿಗೂ ಉತ್ಸಾಹವಿದ್ದಿದ್ದು, ಆ ಉತ್ಸಾಹ ಇಲ್ಲದ್ಲೇ ನಿಮಗೆ ದುಃಖಕ್ಕೆ ಪ್ರಾಪ್ತಿ ಆಕತ್ತಂದ್ರೆ ಅದು ಉತ್ಸವ ಅನಿಸ್ಕೊಳ್ಳೋದಿಲ್ಲ. ಅದಕ್ಕೆ ಈ ವರ್ಷ ಜಾತ್ರೆ ಇಲ್ಲ ಅಂತ ಹೇಳ್ತಾರೆ ಎಲ್ಲರಿಗೂ ಹೇಳಬೇಕು ಅಂತಂದ್ಬಿಟ್ರು. ಇದನ್ನು ಕೇಳಿದಂಥ ಕೆಲವು ಜನ ತಮ್ಮ ತಮ್ಮೊಳಗೆ ಮಾತಾಡ್ತಿದ್ರು ಏನಂತಂದ್ರೆ, ನಮ್ಮ ಭಕ್ತಿ ಪರೀಕ್ಷೆ ಮಾಡಾಕೇನಾರೇ ಸಿದ್ಧಾರೂಢಪ್ಪಗಳು ಹಿಂಗೆ ಅಂದಿರ್ಬೋದನ ಅಂತ ಕೆಲವು ಮಂದಿ ಅಂತಿದ್ರು. ಇನ್ನು ಕೆಲವು ಮಂದಿ ಅಂತಿದ್ರು ಮತ್ತು ಸಿದ್ಧಾರೂಢಜ್ಜ ಸಂಶಯ ಮಾಡ್ತಿದ್ರು ಅವ್ರ ಮೇಲೆ, ಇಷ್ಟೆಲ್ಲ ದೊಡ್ಡ ದೇವರದಾನ ಅಂತ ಹೇಳ್ತೀರಿ, ನೀವು ಮಾಡಿದ್ದಕ್ಕತ್ತಂತೀರಿ, ಎಲ್ಲ ಆಕ್ಕೈತಂತೀರಿ, ಮತ್ತು ನೀವು ಸಿದ್ಧಾರೂಢರನ್ನ ಈಶ್ವರನ ಅಂತೀರಿ, ಹಂಗಂದ್ರೆ ಇವಾಗ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಅಂದಮೇಲೆ ಇವಾಗ ಮಳೆ ಬರ್ಸೋಕೆ ಆಗೋದಿಲ್ಲನ ಅಂತ ಕೆಲವು ಮಂದಿ ಅಂತಿದ್ರಂತ. ಆವಾಗ ಇವ ಎಲ್ಲ ಬಿಟ್ಟ ಆರೂಢ ಆದವ, ಇವಾಗ ನೀರಿನ ಚಿಂತೆ ಯಾಕಂತ ಮತ್ತೊಬ್ಬ ಅಂತಿದ್ದಂತ. ಅದನ್ನೆಲ್ಲ ಕೇಳಿ ತುಕ್ಕಪ್ಪ ಅನ್ನುವಂಥ ಒಬ್ಬ ಭಕ್ತ ಸಂಕಟ ಆತ್ರ ಅವಾಗ.
ಸಿದ್ಧಾರೂಢರ ಬಗ್ಗೆ ಕುಹಕಿಗಳ ಮಾತಾಡೋದನ್ನು ನೋಡಿ ಸಂಕಟ ಆಗಿ ಏನಂದಂತಂದ್ರೆ, ಇಲ್ಲ, ನಮ್ಮಪ್ಪ ಸಿದ್ಧಾರೂಢ ನಿಶ್ಚಿತವಾಗಿಯೂ ಸಹಿತ ಪ ಪ್ರತ್ಯಕ್ಷ ನಿರ್ಗುಣ ಪರಬ್ರಹ್ಮನ ಸಾಕ್ಷಾತ್ ದೇವರನ ಅದಾನ. ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಸಹಿತ ಅವನಿಂದನ ನಡೆದೈತಿ. ನೀವೇನು ಬೇಕಾದ ಅಂದ್ರೂ ಸಹಿತ ನಮ್ಮಪ್ಪ ನಮ್ಮ ಹೆಸ್ ಪಾಲಿಗೆ ಪರಮಾತ್ಮನ ಅಂತ ಹೇಳಿದ ಕೂಡಲೇ ಇದ್ದ ಭಕ್ತರನು ಹೌದಂದರು. ಹೌದಂದು ಏನು ಮಾಡಿದ್ರಂತಂದ್ರೆ, ನಾಳೆ ಬೆಳಗ್ಗೆ ಸಿದ್ಧಾರೂಢ ಪೂಳ ಹಂತಕ್ಕೆ ಹೋಗೋನು, ನೀವೇನು ಚಿಂತೆ ಮಾಡೋಕೆ ಹೋಗಬೇಡ್ರಿ, ನಾವೆಲ್ಲ ನೋಡ್ಕೋತೇವೆ ಅಂತ ಹೇಳ್ಕಾರ ಹೇಳುನು ಅಂತ ಹೇಳ್ಕಾರ ತುಕ್ಕಪ್ಪ ಎಲ್ಲ ಭಕ್ತರಿಗೆ ಹೇಳ್ದ. ಎಲ್ಲ ಭಕ್ತರನ್ನು ಹ್ಞೂ ಅಂದರು. ಮರನೇ ದಿನ ಸಿದ್ಧಾರೂಢರ ಹಂತಕ್ಕೆ ಬಂದು ಹೇಳ್ತಾರೆ, ಹೇ ಪ್ರಭು, ನೀವು ನಮ್ಮಂಥ ಪಾಮರರನ್ನು ಉದ್ಧರಿಸುವುದಕ್ಕಾಗಿ ಈಶ್ವರಿ ಅವತಾರಕರಾಗಿದ್ದೀರಿ. ನಿನ್ನಿನ ದಿವಸ ನೀವು ಆಡಿದ ಮಾತುಗಳು ಸತ್ಯ ಆಗಿದಾವ, ಖರೆ ಅನ್ಸಾಕತ್ತೈತಿ. ಆದ್ರೆ ನಮ್ಮ ಭಕ್ತಿ ಪರೀಕ್ಷೆ ಮಾಡೋಕ್ಕಾಗಿ ನೀವು ಹೆಂಗೆ ಮಾಡಿದ್ರೆ ಗೊತ್ತಿಲ್ಲ, ಮತ್ತು ಜಗದುದ್ಧಾರಕ್ಕಾಗಿ ಬಂದಂಥ ನಿಮ್ಮ ಸಂಬಂಧ ದೂರಿನಿಂದ ನೀರು ತರೋದು ನಮಗೇನು ದೊಡ್ಡ ಕೆಲಸ ಅಲ್ಲ. ಅದಕ್ಕೆ ಯಪ್ಪ, ನಾವು ಜಾತ್ರೆ ಮಾಡೋರನ್ನ ನಾವು ಈ ಶಿವರಾತ್ರಿ ಉತ್ಸವವನ್ನು ಬಂದ್ ಮಾಡೋದಿಲ್ಲ. ಬೇಕಾದ ತೊಂದರೆ ಬರಲಿಪ್ಪ ತಂದೆ, ಈ ಜೀವ ಇರೋ ತನನು ಸಹಿತ ನಿನ್ನ ಸೇವಾನ ಮಾಡಿ ನಾವು ಅಂತ್ಯವನ್ನು ಹೊಂದಬೇಕಂತ ಹೇಳ್ಕಾರ ನಮಗೆ ಮನಸ್ಸಾಗೈತಿ ಅಂತ ತುಕ್ಕಪ್ಪ ಕಣ್ಣೀರು ಹಾಕಕತ್ತ ಸಿದ್ಧಾರೂಢರ ಮುಂದೆ. ಹಂಗಂತೀರಾ? ಹಂಗಂದ್ರೆ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ನಾಳೆ ಬೆಳಗ್ಗೆ ಎದ್ದವ್ರ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಬರ್ರಿ. ಗಂಗವನ್ನು ಕರಿಯೋಣ ಅಂದ್ರೆ ಅವ್ರು, ಗಂಗವನ್ನು ಕರಿಯೋನು, ನಿಮ್ಮ ಸಂಬಂಧಾಗಿ ಆ ಜಗನ್ಮಾತೆ ಗಂಗೆ ಭೂಮಿಗೆ ಇಳಿದು ಬರಬೇಕ. ಎಲ್ಲಿ ಪರಿಶುದ್ಧ ಆತ್ಮ ಐತೋ ಅಲ್ಲಿ ದೇವರದನ್ನ ಚಿಂತೆ ಮಾಡಬೇಡ್ರಿ, ಹೋಗ್ರಿ ಅಂತ ಹೇಳಿ ಕರ ಸಿದ್ಧಾರೂಢ ಪೋಳು ಅವರಿಗೆ ಕಳಿಸ್ಕೊಟ್ರಂತ ನೋಡ್ರಿ. ಕಳಿಸ್ಕೊಟ್ಟ ಮುಂದೆ ಏನಾತಂತಂದ್ರೆ ಮರನೇ ದಿನ ಅಂದ್ರೆ ಎಲ್ಲರೂ ಕೂಡಿ ಬಂದರು, ಆರತಿ ತೊಗೊಂಡು ಬಂದಿದ್ದರು. ಸಿದ್ಧಾರೂಢ ಪೋಳು ಏನು ಮಾಡಿದ್ರಂದ್ರೆ ಒಂದು ಖಾಲಿ ಮಗಿ, ಮಣ್ಣಿನ ಮಗಿ ತೊಗೊಂಡ ಆ ಬತ್ತಿದಂಥ ಕೆರೆ ಒಳಗೆ ಇಳಿದ್ರು. ಇಳಿದಕ್ಯಾರ ಆ ಮಗಿ ಮೇಲೆ ತಮ್ಮ ಬಲಗೈ ಹಸ್ತವನ್ನಿಟ್ಟ ಮೂರು ಗಳಿಗೆ ಕುಂತ್ರಂತ ನೋಡ್ರಿ. ತೋಷ್ಣಿಂ ಸ್ಥಿತಿ ಒಳಗಿದ್ರು, ಯಾವುದೋ ಒಂದು ಲೋಕದೊಳಗಿದ್ದಂಗನ ಇದ್ದರು. ಮೂರು ಗಳಿಗೆ ಆದ ಮ್ಯಾಲ ಮ್ಯಾಲ ಹತ್ತಿ ಬರುವಾಗ ಆ ಗಡಿಗೆ ತೊಗೊಂಡು ಬಂದಿದ್ರು ಮಗಿ. ಯಾರೋ ನೋಡಿದ್ರ ಅದ್ರೊಳಗೆ ಹೋಗುವಾಗ ಖಾಲಿ ಮಗಿ ಇತ್ತು, ಹೊಳ್ಳಿ ಬರುವಾಗ ಅಂದ್ರೆ ತುಂಬಿತ್ತಂತ.
ಸಿದ್ಧಾರೂಢ ಪೋಳಂದ್ರು, ಎಲ್ಲರೂ ಪ್ರಸಾದವನ್ನು ತಗೊಳ್ರಿ, ನಿಮ್ಮ ನಿಮ್ಮ ಮನೆಗೆ ಹೋಗ್ರಿನ, ಆ ಪರಮಾತ್ಮನ ಅನುಗ್ರಹ ಆಗತೈತಿ, ಚಿಂತೆ ಮಾಡಬೇಡ್ರಿ ಅಂತ ಅಂದ್ಬಿಟ್ರು. ಅಷ್ಟರೊಳಗೆ ಮಾಡ ಕೂಡ್ಕೊಂತ ಕೂಡ್ಕೊಂತ ಇವರೆಲ್ಲರೂ ಪ್ರಸಾದ ಮಾಡಿ ಹೋಗೋ ಮಟ್ಟ ಅಂದ್ರೆ ಮಳೆ ಬರಾಕತ್ತ. ಯಾವ ಪರಿ ಮಳೆ ಬರಾಕತ್ತಂದ್ರೆ ಯಾರೂ ತಮ್ಮ ಜನ್ಮದೊಳಗೆ ನೋಡಿರ್ಕಿಲ್ಲ, ಅಷ್ಟು ಮಳೆ ಸುರಾಕತ್ತ. ಆವಾಗ ಮಳಿಗೆ ಎರಡು ತಾಸಿನೊಳಗೆ ಪೂರ್ಣ ಕೆರೆ ತುಂಬಿ ತುಳುಕಾಕತ್ತ ನೋಡ್ರಿ. ಎಷ್ಟು ಅನುಗ್ರಹ ಮೂರ್ತಿ ಇರಬಹುದು, ಎಷ್ಟು ಶಕ್ತಿ ಇರ್ಬೋದು ಸಿದ್ಧಾರೂಢ ಪೋಳ ಅಂತಕ್ಕಂತ. ಸದ್ಗುರು ಕರುಣಾಮೂರ್ತಿಯಾಗಿದ್ದು ಭಕ್ತರ ದುಃಖವು ಆತನಿಂದ ನೋಡಲಾಗದೆ ನಮ್ಮ ಪರೀಕ್ಷೆ ಮಾಡಿದರೂ ಕಾರ್ಯವನ್ನು ನಿಶ್ಚಯವಾಗಿ ಈತನೇ ಕೈಗೊಂಡನು ಅಂತ ಹೇಳ್ಕಾರ ಭಕ್ತರೆಲ್ಲರೂ ಹರ ಹರ ಮಹಾದೇವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ ಆನಂದದಿಂದ ಕುಣಿದಾಡಕತ್ರು. ಎಲ್ಲರ ಕಣ್ಣಿನಿಂದನೂ ಸಹಿತ ಅಶ್ರುಧಾರೆ. ಹೇ ಸದ್ಗುರುಗಳೇ, ನೀವು ನಿಮ್ಮ ನಿಂದೆ ಮಾಡಿದವರನ್ನೂ ಸಹಿತ ಅನುಗ್ರಹ ಮಾಡಿದ್ರಿ. ಯಾರು ನಿಂದ ಮಾಡಿದ್ರಲ್ಲ ಓಡಿ ಬಂದ ಅವರ ಪಾದಕ್ಕೆ ಬಿದ್ದರು ನೋಡ್ರಿ, ಕ್ಷಮಾ ಬೇಡಾಕತ್ರು. ಅವರಿಗೆ ಸಿದ್ಧಾರೂಢ ಈಶ್ವರನು, ನೀವು ಸಾಕ್ಷಾತ್ ಈಶ್ವರನ, ನಿಮ್ಮನ್ನು ನಾವು ಸಂಶಯ ಮಾಡಿಕಾರ ತಪ್ಪು ಮಾಡಿದ್ವು ಅಂತ ಹೇಳಿಕಾರ ಸಿದ್ಧಾರೂಢರ ಪಾದಕ್ಕೆ ಬಿದ್ದ ಕ್ಷಮಾ ಬಿಡಾಕತ್ರು. ಆವಾಗ ಸಿದ್ಧಾರೂಢರಂದರು, ಚಿಂತೆ ಮಾಡಬೇಡ್ರಿ, ನೀವು ನನ್ನ ಮಕ್ಕಳನ್ನ, ಅವರು ನನ್ನ ಮಕ್ಕಳನ್ನ, ಎಲ್ಲರೂ ಸಹಿತ ನನಗೆ ಪ್ರೀತಿಗೆ ಪಾತ್ರರಾದವ್ರಪ್ಪ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿಕಾರ ಸಿದ್ಧಾರೂಢ ಪೂಳ ಏನು ಮಾಡಿದ ಬಿಟ್ರಂತಂದ್ರೆ ಆ ನಿಂದಾ ಮಾಡಿದವ್ರಿಗೂ ಸಹಿತ ಆಶೀರ್ವಾದವನ್ನು ಮಾಡಿದ್ರಂತ ನೋಡ್ರಿ. ಮಹಾತ್ಮರ ಸದ್ಗುಣ ವಿಶೇಷವನ್ನು ನೋಡಿ ಸರ್ವರಿಗೂ ಕಂಠ ಗದ್ಗದಿತವಾಯಿತು. ಸರ್ವ ಸ್ತ್ರೀ ಪುರುಷರು ಬಾಲಕರಿಗೂ ಸಹಿತ ನೇತ್ರಗಳಿಂದ ಪ್ರೇಮಾಶ್ರುಗಳು ಉಕ್ಕಿ ಬರಾಕತ್ತುವಂತರು. ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತರ ಪರೀಕ್ಷಾರ್ಥವಾಗಿ ಲೀಲಾ ತೋರಿದನು. ಅಂದರೆ ನಿತ್ಯ ತೃಪ್ತ ನಿಷ್ಕಾಮನಾದ ಆತನು ಕೂಡಲೇ ಭಕ್ತ ರಕ್ಷಣಾರ್ಥವಾಗಿ ಪಾತ್ರನಾದನು ಅಂತ ಹೇಳ್ಕಾರ ಈ ಒಂದು ಕಥೆಯೊಳಗೆ ಹೇಳ್ತಾರೆ. ಈ ಒಂದು ಅಧ್ಯಾಯದೊಳಗೆ ಸದ್ಗುರುನಾಥ ಭಕ್ತರಿಗಾಗಿ ಮಳೆಯನ್ನು ತರಿಸಿದ ಅನ್ನುವ ಪುಣ್ಯವಾದಂಥ ಕತೆ. ಈ ಕಥೆಯ ಲಕ್ಷ್ಯಾರ್ಥವನ್ನು ಹೇಳ್ತಾರೆ. ಏನಂದ್ರೆ, ನಿರಂಜನ ವಸ್ತುವಿನಲ್ಲಿ ನಿತ್ಯ ತತ್ಪರನಾಗಿರುವ ಮುಮುಕ್ಷು ಜನರಿಗೆ ಈ ಪ್ರಕಾರ ಆಧ್ಯಾತ್ಮ ವಿಚಾರ ಮಾಡುವುದರಿಂದ ಆನಂದವಾಗುತ್ತದೆ. ಸಿದ್ಧನೇ ಸದ್ಗುರುನಾಥನಿದ್ದು ಜಾತ್ರೆಯೆಂಬ ಭವದೊಳಗಿಂದ ತಾರಣ ಮಾಡುವಂಥವನಾಗುತ್ತಾನೆ. ಇದಕ್ಕೋಸ್ಕರ ಆನಂದ ಜಲವು ಅವಶ್ಯವಾಗಿರುತ್ತದೆ. ಆದ್ದರಿಂದ ಮುಮುಕ್ಷುಗಳಾದ ಭಕ್ತಜನರನ್ನು ಕುರಿತು ಸದ್ಗುರುನಾಥನನ್ನುತ್ತಾನೆ, ಸರ್ವಜನರೆಂಬ ವೃತ್ತಿಗಳ ತಾರಣ ಕಾರ್ಯವು ನಿಮ್ಮಿಂದಾಗದು. ಯಾಕೆಂದರೆ ಆನಂದ ರೂಪ ಜಲವಿಲ್ಲ. ನೀವು ಯೋಗಾಭ್ಯಾಸ, ತಪಶ್ಚರ್ಯೆ ಇತ್ಯಾದಿ ದಾರುಣ ರೀತಿಯಿಂದ ದೇಹದಂಡನೆ ಮಾಡಿದ್ದಾದರೆ ಆನಂದ ಪ್ರಾಪ್ತಿಯಾಗಿ ನಿಮ್ಮ ತಾರಣ ಕಾರ್ಯವಾಗುವುದು, ಇಲ್ಲದಿದ್ದರೆ ಬೇರೆ ಉಪಾಯವಿಲ್ಲ. ಅಥವಾ ತಾರಣ ಕಾರ್ಯವನ್ನು ಬಂದ್ ಇಡುವೆ. ಅಂದರೆ ದೇಹದಂಡನೆ ಕೆಲಸವಿಲ್ಲ, ಅನ್ಯಯುಕ್ತಿಯೂ ಇಲ್ಲ. ಇದನ್ನು ಕೇಳಿ ಎಲ್ಲರೂ ಗಾಬರಿಯಾದರು. ಆಮೇಲೆ ಸದ್ಭಾವವೆಂಬ ತುಕ್ಕಪ್ಪನು ಮುಂದೆ ಬಂದು ತಪಾದಿಗಳಿಗೆ ಹೆದರಿ ಕಾರ್ಯ ಬಿಡಲಾರೆವು ಎಂದು ಸದ್ಗುರುಗಳಿಗೆ ವಿಜ್ಞಾಪಿಸಿದನು. ಸದ್ಗುರುಗಳು ಅವರ ಮಾತನ್ನು ಮಾನ್ಯ ಮಾಡಿದರು. ಆದರೆ ಅಂತರ್ಯದಲ್ಲಿ ಭಕ್ತ ಕರುಣಾಕರನಾದ ಸದ್ಗುರುವು ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಿ ಉತ್ತಮವಾದ ಬ್ರಹ್ಮ ವಿದ್ಯೆಯನ್ನು ತೆಗೆದು ಮೇಘವಿದ್ಯೆಯಿಂದ ಮಳೆ ತರಿಸಿದನು. ಅಂದರೆ ಬ್ರಹ್ಮವಿದ್ಯೆಯಿಂದ ಬೋಧವೆಂಬ ಪರ್ಜನ್ಯ ತರಿಸಿದನು. ಅದರಿಂದ ಆನಂದ ಪ್ರವಾಹವು ಬಂದು ಎಲ್ಲರೂ ತಾರಕವಾಯಿತು. ತಾಪಾದಿ ದೇಹದಂಡನೆ ಮಾಡದೆ, ಯೋಗಾದಿ ಕಠಿಣ ಸಾಧನೆಗಳನ್ನೂ ಮಾಡದೆ ಸದ್ಗುರು ಬೋಧ ಮಾತ್ರದಿಂದ ಸರ್ವರು ಭಯದೊಳಗಿಂದ ತಾರಣವಾಗುವಂಥವರಾದರು. ಇಂತಹ ದಯಾಳು ಆದ ಸದ್ಗುರುನಾಥನು ಸರ್ವಕಾಲದಲ್ಲಿಯೂ ಭಕ್ತರ ಕಾರ್ಯಗಳಲ್ಲಿ ರತನಾಗಿರುವನು. ಆದ್ದರಿಂದಲೇ ಅನಾಥನಾದ ಆತನ ಪಾದಗಳನ್ನು ತ್ವರೆಯಿಂದ ಹಿಡಿಯತಕ್ಕದ್ದು.